ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ಈ ಹಳೆಯ ಜಗತ್ತಿನ ಗೇಟ್ನಿಂದ ಹೊರಗಡೆ ಬಂದು ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ನೀವು ಹೋಗುತ್ತಿದ್ದೀರಾ. ಪರಮಾತ್ಮ ತಂದೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ. ಇಂದಿನ ಪ್ರಶ್ನೆಯಾಗಿದೆ, ವರ್ತಮಾನ ಸಮಯದಲ್ಲಿ ಎಲ್ಲದಕ್ಕಿಂತ ಬಹಳ ಒಳ್ಳೆಯ ಕರ್ಮ ಯಾವುದಾಗಿದೆ? ಉತ್ತರ, ಎಲ್ಲಾ ಕರ್ಮಕ್ಕಿಂತ ಬಹಳ ಒಳ್ಳೆಯ ಕರ್ಮ ಅಂದರೆ ಮನಸ್ಸ ವಾಚ ಕರ್ಮಣ ಅಂದರಿಗೆ ಊರುಗೋಲಾಗುವುದು. ಈಗ ಮಕ್ಕಳಾದ ನೀವು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ನೀವೀಗ ಎಂತಹ ಶಬ್ದವನ್ನು ಬರೆಯಬೇಕು ಅಂದರೆ ಆ ಶಬ್ದದ ಮೂಲಕ ಮನುಷ್ಯರಿಗೆ ಮನೆಯ ಮಾರ್ಗ ಅಂದರೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಮಾರ್ಗ ಪ್ರಾಪ್ತಿಯಾಗಬೇಕು. ಇಲ್ಲಿ ಶಾಂತಿಯ ಜಗತ್ತು ಮತ್ತು ಸುಖದ ಜಗತ್ತಿಗೆ ಹೋಗುವ ಮಾರ್ಗದ ಬಗ್ಗೆ ತಿಳಿಸಲಾಗುತ್ತದೆ ಎಂದು ಮನುಷ್ಯರಿಗೆ ಸಹಜವಾಗಿ ಅರ್ಥ ಆಗಬೇಕು. ಓಂ ಶಾಂತಿ. ಜಾದೂಗರ್ನ ದೀಪ ಅನ್ನುವ ಮಾತನ್ನು ಕೇಳಿದ್ದೀರಾ ತಾನೆ? ಅಲ್ಲಾವುದ್ದೀನನ ದೀಪದ ಬಗ್ಗೆ ಗಾಯನ ಇದೆ. ಅಲ್ಲಾವುದ್ದೀನ ದೀಪದ ಮೂಲಕ, ಜಾದೂಗರ್ನ ದೀಪದ ಮೂಲಕ ಏನೇನು ಕಾಣಿಸುತ್ತದೆ? ವೈಕುಂಠ ಕಾಣಿಸುತ್ತದೆ, ಸ್ವರ್ಗ ಕಾಣಿಸುತ್ತದೆ, ಸುಖಧಾಮ ಕಾಣಿಸುತ್ತದೆ. ದೀಪಕ್ಕೆ ಪ್ರಕಾಶ ಎಂದು ಕರೆಯಲಾಗುತ್ತದೆ. ಈಗ ಜಗತ್ತಿನಲ್ಲಿ ಅಂಧಕಾರ ಅಂತೂ ಇದೆ ತಾನೆ. ಈಗ ಪ್ರಕಾಶವನ್ನು ತೋರಿಸುವುದಕ್ಕೋಸ್ಕರ ಮಕ್ಕಳಾದ ನೀವು ಪ್ರದರ್ಶನ ಅಥವಾ ಮೇಳಗಳನ್ನು ನಿರ್ಮಾಣ ಮಾಡುತ್ತೀರಾ. ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತೀರಾ. ಜಗತ್ತಿನ ಜನರಿಗೆ ಪ್ರಕಾಶವನ್ನು ನೀಡಲು ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತೀರಾ. ಮಕ್ಕಳು ಕೇಳುತ್ತಾರೆ, ಬಾಬಾ ಈ ಪ್ರದರ್ಶನಕ್ಕೆ ಯಾವ ಹೆಸರನ್ನು ಇಡಬೇಕು ಎಂದು. ಬಾಂಬೆಗೆ ಗೇಟ್ ವೇ ಆಫ್ ಇಂಡಿಯಾ ಎಂದು ಕರೆಯುತ್ತಾರೆ, ಅಂದರೆ ಭಾರತಕ್ಕೆ ಹೋಗುವಂತಹ ಗೇಟ್ ಎಂದು ಕರೆಯುತ್ತಾರೆ. ಹಡಗು ಮೊದಲು ಬಾಂಬೆಗೆ ಬರುತ್ತದೆ. ದೆಹಲಿಯಲ್ಲೂ ಕೂಡ ಭಾರತದ ಗೇಟ್ ಇದೆ, ಇಂಡಿಯಾ ಗೇಟ್ ಇದೆ. ಈಗ ಇಲ್ಲಿ ನಮ್ಮ ಬಳಿ ಮುಕ್ತಿ ಮತ್ತು ಜೀವನ್ ಮುಕ್ತಿ ಅನ್ನುವ ಎರಡು ಗೇಟ್ ಇದೆ. ಅಂದ ಮೇಲೆ ಸದಾ ಎರಡು ಗೇಟ್ ಇರುತ್ತದೆ ತಾನೆ. ಒಂದು ಒಳಗಡೆ ಬರುವಂತಹ ಗೇಟ್, ಇನ್ನೊಂದು ಹೊರಗಡೆ ಹೋಗುವಂತಹ ಗೇಟ್. ಒಂದು ಬರುವಂತಹ ಗೇಟ್ ಆದರೆ ಇನ್ನೊಂದು ಹೋಗುವಂತಹ ಗೇಟ್ ಆಗಿದೆ. ಇಲ್ಲೂ ಕೂಡ ಅದೇ ರೀತಿ ಎರಡು ಗೇಟ್ ಇದೆ. ನಾವು ಹೊಸ ಜಗತ್ತಿಗೆ ಬರುತ್ತೇವೆ, ಪುನಃ ಹಳೆಯ ಜಗತ್ತಿನಿಂದ ಹೊರಗಡೆ ಹೋಗಿ ನಮ್ಮ ಮನೆಗೆ ಹೋಗುತ್ತೇವೆ. ಆದರೆ ತಮ್ಮಷ್ಟಕ್ಕೆ ತಾವೇ ಯಾರೂ ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಏಕೆಂದರೆ ಮನೆಯ ಬಗ್ಗೆ ಎಲ್ಲರೂ ಮರೆತು ಬಿಟ್ಟಿದ್ದಾರೆ. ಮನೆಯ ಮಾರ್ಗವನ್ನು ತೋರಿಸಲು ಗೈಡ್ ಅಂತೂ ಬೇಕು ತಾನೆ. ಆ ಗೈಡ್ ಈಗ ನಮಗೆ ಸಿಕ್ಕಿದ್ದಾರೆ.
ಗೈಡ್ ಸಿಕ್ಕ ನಂತರ ಅವರು ನಮಗೆ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಮಾರ್ಗದ ಬಗ್ಗೆ ತಿಳಿಸುತ್ತಿದ್ದಾರೆ ಮತ್ತು ಸುಖ ಹಾಗೂ ಶಾಂತಿಯ ಮಾರ್ಗದ ಬಗ್ಗೆ ಪರಮಾತ್ಮ ತಂದೆ ನಮಗೆ ತಿಳಿಸುತ್ತಾರೆ ಅನ್ನುವುದು ಮಕ್ಕಳಿಗೆ ಗೊತ್ತಿದೆ. ಅಂದ ಮೇಲೆ gate of Shantidhama, gate of Sukhadhama ಎಂದು ಬರೆಯಬೇಕು. ಅಂದರೆ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗುವಂತಹ ಗೇಟ್ ಎಂದು ಬರೆಯಬೇಕು. ಈಗ ಮಕ್ಕಳಾದ ನೀವು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಮಕ್ಕಳ ಮನಸ್ಸಿನಲ್ಲಿ ಬಹಳಷ್ಟು ವಿಚಾರ ನಡೆಯುತ್ತಿರುತ್ತದೆ. ಮುಕ್ತಿ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ, ಜೀವನ್ ಮುಕ್ತಿ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಶಾಂತಿ ಬೇಕು, ಸುಖ ಬೇಕು ಎಂದು ಎಲ್ಲರೂ ಬಯಸುತ್ತಾರೆ. ನಮ್ಮ ಜೀವನದಲ್ಲಿ ಶಾಂತಿ ಕೂಡ ಇರಬೇಕು, ಧನ ಸಂಪತ್ತೂ ಕೂಡ ಇರಬೇಕು. ಸತ್ಯುಗದಲ್ಲಿ ಶಾಂತಿ ಕೂಡ ಇರುತ್ತದೆ, ಧನ ಸಂಪತ್ತೂ ಕೂಡ ಇರುತ್ತದೆ. ಅಂದ ಮೇಲೆ ನೀವೀಗ ಹೆಸರನ್ನು ಬರೆಯಬೇಕು, ಗೇಟ್ ಆಫ್ ಶಾಂತಿಧಾಮ ಮತ್ತು ಗೇಟ್ ಆಫ್ ಸುಖಧಾಮ ಎಂದು. ಅಂದರೆ ಸುಖಧಾಮ ಮತ್ತು ಶಾಂತಿಧಾಮಕ್ಕೆ ಹೋಗುವಂತಹ ಗೇಟ್ ಎಂದು ಹೆಸರನ್ನು ಬರೆಯಬೇಕು, ಅಥವಾ gate of purity, peace, prosperity ಎಂದು ಹೆಸರನ್ನು ಬರೆಯಬೇಕು. ಅಂದರೆ ಪವಿತ್ರತೆ, ಶಾಂತಿ, ಸಂಪತ್ತಿನ ಗೇಟ್ ಎಂದು ಹೆಸರನ್ನು ಬರೆಯಬೇಕು. ಈ ಶಬ್ದ ಬಹಳ ಒಳ್ಳೆಯ ಶಬ್ದ ಆಗಿದೆ. ಈ ಕಲಿಯುಗದಲ್ಲಿ ಪವಿತ್ರತೆ, ಶಾಂತಿ, ಸಂಪತ್ತು ಮೂರೂ ಕೂಡ ಇಲ್ಲ. ಅಂದ ಮೇಲೆ ಪವಿತ್ರತೆ, ಶಾಂತಿ, ಸಂಪತ್ತು ಮೂರರ ಬಗ್ಗೆ ನೀವು ಅನ್ಯರಿಗೆ ತಿಳಿಸಬೇಕು. ಹೊಸ ಜಗತ್ತಿನಲ್ಲಿ ಪವಿತ್ರತೆ, ಶಾಂತಿ, ಸಂಪತ್ತು ಎಲ್ಲವೂ ಇತ್ತು. ಹೊಸ ಜಗತ್ತನ್ನು ಸ್ಥಾಪನೆ ಮಾಡುವಂತವರು ಪತಿತ ಪಾವನ ಆದಂತಹ ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ನಮ್ಮನ್ನು ಈ ಹಳೆಯ ಜಗತ್ತಿನಿಂದ ಮುಕ್ತ ಮಾಡಿ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ನಾವೀಗ ಅವಶ್ಯವಾಗಿ ಹಳೆಯ ಜಗತ್ತಿನಿಂದ ಮುಕ್ತ ಆಗಿ ವಾಪಸ್ ಮನೆಗೆ ಹೋಗಬೇಕು. ಅಂದ ಮೇಲೆ ಇದು ಗೇಟ್ ಆಗಿದೆ. ಇದು ಪವಿತ್ರತೆ, ಶಾಂತಿ ಮತ್ತು ಸಂಪತ್ತಿನ ಗೇಟ್ ಆಗಿದೆ. ಪರಮಾತ್ಮ ತಂದೆಗೆ ಪವಿತ್ರತೆ, ಶಾಂತಿ, ಸಂಪತ್ತಿನ ಗೇಟ್ ಅನ್ನುವ ಹೆಸರು ಬಹಳಷ್ಟು ಇಷ್ಟ ಆಗುತ್ತದೆ. ಈಗ ವಾಸ್ತವದಲ್ಲಿ ಪರಮಾತ್ಮ ಶಿವತಂದೆ ಸ್ವರ್ಗದ ಗೇಟನ್ನು ಓಪನ್ ಮಾಡುತ್ತಾರೆ. ಆದರೆ ಪರಮಾತ್ಮ ತಂದೆ ಬ್ರಾಹ್ಮಣರಾದ ನಮ್ಮ ಮೂಲಕ ಗೇಟನ್ನು ಓಪನ್ ಮಾಡಿಸುತ್ತಾರೆ. ಜಗತ್ತಿನಲ್ಲಿ ಬಹಳಷ್ಟು ಓಪನಿಂಗ್ ಸೆರೆಮನಿ ನಡೆಯುತ್ತಿರುತ್ತದೆ. ಅಂದರೆ ಜಗತ್ತಿನಲ್ಲಿ ಬಹಳಷ್ಟು ಉದ್ಘಾಟನಾ ಸಮಾರಂಭ ನಡೆಯುತ್ತದೆ. ಕೆಲವರು ಹಾಸ್ಪಿಟಲ್ ಅನ್ನು ಉದ್ಘಾಟನೆ ಮಾಡಿಸುತ್ತಾರೆ, ಅಂದರೆ ಹಾಸ್ಪಿಟಲ್ ಅನ್ನು ಓಪನಿಂಗ್ ಮಾಡುತ್ತಾರೆ. ಕೆಲವರು ಯೂನಿವರ್ಸಿಟಿಯ ಓಪನಿಂಗ್ ಮಾಡುತ್ತಾರೆ, ಅಂದರೆ ವಿಶ್ವವಿದ್ಯಾಲಯದ ಉದ್ಘಾಟನೆಯನ್ನು ಮಾಡುತ್ತಾರೆ. ಇಲ್ಲಿ ಒಮ್ಮೆ ಮಾತ್ರ ಈ ಓಪನಿಂಗ್ ನಡೆಯುತ್ತದೆ. ಅದು ಕೂಡ ಈ ಸಂಗಮ ಯುಗದ ಸಮಯದಲ್ಲಿ ಮಾತ್ರ ಸ್ವರ್ಗದ ಗೇಟ್ನ ಓಪನಿಂಗ್ ನಡೆಯುತ್ತದೆ. ಅಂದ ಮೇಲೆ ಈ ಜ್ಞಾನದ ಮಾತಿನ ಬಗ್ಗೆ ವಿಚಾರವನ್ನು ಮಾಡಲಾಗುತ್ತದೆ.
ಮಕ್ಕಳು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆದಿದ್ದಾರೆ, ಬ್ರಹ್ಮ ತಂದೆ ಬಂದು ಈ ಪ್ರದರ್ಶನವನ್ನು ಉದ್ಘಾಟನೆ ಮಾಡಬೇಕು ಎಂದು. ಬಾಪ್ತಾದ ಇಬ್ಬರನ್ನೂ ಕೂಡ ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಲು ಕರೆಸಬೇಕು ಎಂದು ಮಕ್ಕಳು ಪತ್ರವನ್ನು ಬರೆದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನಂತೂ ಹೊರಗಡೆ ಜಗತ್ತಿಗೆ ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಉದ್ಘಾಟನೆಯನ್ನು ಮಾಡಲು ಹೋಗಬೇಕು ಎಂದು ತಂದೆಯ ಬುದ್ಧಿಯಲ್ಲಿ ವಿಚಾರ ಬರುವುದಿಲ್ಲ. ತಂದೆ ಹೋಗಿ ಉದ್ಘಾಟನೆಯನ್ನು ಮಾಡುವಂತಹ ಕಾಯಿದೆ ಇಲ್ಲ. ಯಾರು ಬೇಕಾದರೂ ಪ್ರದರ್ಶನವನ್ನು ಉದ್ಘಾಟನೆ ಮಾಡಬಹುದು. ಪೇಪರ್ನಲ್ಲಿ ಪ್ರಿಂಟ್ ಆಗುತ್ತದೆ, ಪ್ರಜಾಪಿತ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಎಂದು. ಈ ಹೆಸರು ಬಹಳ ಒಳ್ಳೆಯ ಹೆಸರಾಗಿದೆ. ಪ್ರಜಾಪಿತ ಸರ್ವರಿಗೂ ತಂದೆ ಆಗಿದ್ದಾರೆ ತಾನೆ. ಪ್ರಜಾಪಿತ ಬ್ರಹ್ಮ ಸರ್ವರಿಗೂ ತಂದೆ ಆಗಿದ್ದಾರೆ. ಅಂದ ಮೇಲೆ ಬ್ರಹ್ಮ ತಂದೆ ಏನು ಕಡಿಮೆ ಅಲ್ಲ, ಪ್ರಜಾಪಿತ ಬ್ರಹ್ಮ ಏನು ಸಣ್ಣವರಲ್ಲ. ಪುನಃ ಪರಮಾತ್ಮ ತಂದೆ ಸ್ವಯಂ ಓಪನಿಂಗ್ ಸೆರೆಮನಿಯನ್ನು ಮಾಡಿಸುತ್ತಾರೆ. ಏಕೆಂದರೆ ಮಾಡಿ ಮಾಡಿಸುವಾತ ತಂದೆ ಪರಮಾತ್ಮ ಆಗಿದ್ದಾರೆ. ಬುದ್ಧಿಯಲ್ಲಿ ಸದಾ ಈ ಮಾತಿನ ವಿಚಾರ ಇರುತ್ತದೆ, ನಾವೀಗ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು. ಅಂದ ಮೇಲೆ ಪುರುಷಾರ್ಥವನ್ನು ಮಾಡಿ ಬಹಳಷ್ಟು ಶ್ರೀಮತದಂತೆ ನಡೆಯಬೇಕು. ವರ್ತಮಾನ ಸಮಯದಲ್ಲಿ ಮನಸ್ಸ ವಾಚ ಕರ್ಮಣ ಮೂರರ ಮೂಲಕ ಬಹಳ ಒಳ್ಳೆಯ ಕರ್ಮ ಅಂದರೆ ಅಂಧರಿಗೆ ಊರುಗೋಲಾಗುವುದಾಗಿದೆ. ಗೀತೆ ಕೂಡ ಇದೆ, ಹೇ ಪ್ರಭು ಅಂಧರಿಗೆ ಊರುಗೋಲಾಗಿ ಎಂದು. ಎಲ್ಲರೂ ಅಂಧರೇ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಬಂದು ಊರುಗೋಲಾಗುತ್ತಾರೆ. ಜ್ಞಾನದ ಮೂರನೇ ನೇತ್ರವನ್ನು ನೀಡುತ್ತಾರೆ. ಆ ಮೂರನೇ ನೇತ್ರದ ಮೂಲಕ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಸ್ವರ್ಗಕ್ಕೆ ಹೋಗುತ್ತೀರಾ. ಎಲ್ಲರೂ ನಂಬರ್ ವಾರ್ ಆಗಿದ್ದೀರಾ. ಇದು ಬಹಳ ದೊಡ್ಡ ಬೇಹದ್ದಿನ ಹಾಸ್ಪಿಟಲ್ ಮತ್ತು ವಿಶ್ವವಿದ್ಯಾಲಯ ಆಗಿದೆ. ಅಂದ ಮೇಲೆ ಎಲ್ಲರಿಗೂ ತಿಳಿಸಲಾಗುತ್ತದೆ, ಆತ್ಮರಿಗೆ ತಂದೆಯಾದಂತಹ ಪರಂಪಿತಾ ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಈಗ ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಸುಖಧಾಮಕ್ಕೆ ಹೋಗುತ್ತೀರಾ. ಈ ಜಗತ್ತು ನರಕ ಆಗಿದೆ. ಈ ನರಕವನ್ನು ನೀವೀಗ ನೆನಪು ಮಾಡಬಾರದು. ಈ ನರಕಕ್ಕೆ ಸ್ವರ್ಗ ಎಂದು ಕರೆಯುವುದಿಲ್ಲ. ಸ್ವರ್ಗದಲ್ಲಿ ಕೇವಲ ಒಂದೇ ಧರ್ಮ ಇರುತ್ತದೆ. ಭಾರತ ಸ್ವರ್ಗ ಆಗಿತ್ತು. ಭಾರತ ಸ್ವರ್ಗ ಆಗಿದ್ದಾಗ ಬೇರೆ ಯಾವ ಧರ್ಮವೂ ಇರಲಿಲ್ಲ. ನೀವು ಕೇವಲ ಇಷ್ಟೇ ಮಾತನ್ನು ನೆನಪಿನಲ್ಲಿ ಇಟ್ಟುಕೊಂಡರೂ ಕೂಡ ಇದು ಮನ್ಮನಾಭವ ಆಗಿದೆ. ಅಂದ ಮೇಲೆ ಸ್ವರ್ಗದಲ್ಲಿ ನಾವು ಸಂಪೂರ್ಣ ವಿಶ್ವಕ್ಕೆ ಮಾಲೀಕರಾಗಿದ್ದೆವು ಅನ್ನುವ ಮಾತು ಕೂಡ ಮಕ್ಕಳಿಗೆ ನೆನಪಿಗೆ ಬರುವುದಿಲ್ಲ. ನಮಗೆ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ ಅನ್ನುವ ಖುಷಿ ನಮ್ಮ ಬುದ್ಧಿಯಲ್ಲಿ ಇರಬೇಕು. ಆದರೆ ಮಾಯೆಯೇನೂ ಕಡಿಮೆ ಇಲ್ಲ. ಪರಮಾತ್ಮ ತಂದೆಗೆ ಮಕ್ಕಳಾಗಿ ಪುನಃ ಮಕ್ಕಳು ಅಷ್ಟೊಂದು ಖುಷಿಯಲ್ಲಿ ಇರುವುದಿಲ್ಲ. ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದರೂ ಕೂಡ ಮಕ್ಕಳು ಅಷ್ಟೊಂದು ಖುಷಿಯಲ್ಲಿ ಇರುವುದಿಲ್ಲ. ಮಕ್ಕಳು ಪೆಟ್ಟನ್ನು ತಿನ್ನುತ್ತಿರುತ್ತಾರೆ. ಮಾಯೆ ಗಳಿಗೆ ಗಳಿಗೆಗೂ ಮಕ್ಕಳಿಗೆ ಪೆಟ್ಟನ್ನು ಕೊಡುತ್ತಿರುತ್ತದೆ. ಶಿವತಂದೆಯ ನೆನಪನ್ನು ಮಾಯೆ ಮರೆಸಿ ಬಿಡುತ್ತದೆ. ಮಕ್ಕಳು ಸ್ವಯಂ ಹೇಳುತ್ತಾರೆ, ತಂದೆಯ ನೆನಪು ಸ್ಥಿರವಾಗಿ ಬುದ್ಧಿಯಲ್ಲಿ ಇರುವುದಿಲ್ಲ ಎಂದು. ಪರಮಾತ್ಮ ತಂದೆ ಜ್ಞಾನದ ಸಾಗರನಲ್ಲಿ ಮುಳುಗಿಸುತ್ತಾರೆ. ಮಾಯೆ ಪುನಃ ವಿಷದ ಸಾಗರದಲ್ಲಿ ಮುಳುಗಿಸಿ ಬಿಡುತ್ತದೆ.
ಮಾಯೆ ವಿಷದ ಸಾಗರದಲ್ಲಿ ಮುಳುಗಿಸಿದಾಗ ಮಕ್ಕಳು ವಿಕಾರ ಅನ್ನುವ ವಿಷದ ಸಾಗರದಲ್ಲಿ ಖುಷಿಯಿಂದ ಮುಳುಗಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶಿವ ತಂದೆಯನ್ನು ನೆನಪು ಮಾಡಿ. ಮಾಯೆ ಪುನಃ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಪರಮಾತ್ಮ ತಂದೆಯನ್ನು ಮಕ್ಕಳು ನೆನಪು ಮಾಡುವುದೇ ಇಲ್ಲ. ತಂದೆಯ ಬಗ್ಗೆ ಮಕ್ಕಳಿಗೆ ಗೊತ್ತೇ ಇಲ್ಲ. ದುಃಖಹರ್ತ ಸುಖಕರ್ತ ಪರಂಪಿತಾ ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ದುಃಖವನ್ನು ದೂರ ಮಾಡುವಂತಹ ತಂದೆಯಾಗಿದ್ದಾರೆ. ಜಗತ್ತಿನ ಜನ ಪುನಃ ಗಂಗಾ ನದಿಗೆ ಹೋಗಿ ಗಂಗಾ ನದಿಯಲ್ಲಿ ಮುಳುಗುತ್ತಾರೆ. ಗಂಗೆ ಪತಿತ ಪಾವನಿ ಆಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಸತ್ಯಯುಗದಲ್ಲಿ ಗಂಗೆಗೆ ದುಃಖ ಹರಿಣಿ, ಪಾಪ ಕಠಿಣಿ ಎಂದು ಕರೆಯುವುದಿಲ್ಲ. ಗಂಗೆಗೆ ಸತ್ಯಯುಗದಲ್ಲಿ ದುಃಖವನ್ನು ದೂರ ಮಾಡುವಂತವರು, ಪಾಪವನ್ನು ನಾಶ ಮಾಡುವಂತವರು ಎಂದು ಕರೆಯುವುದಿಲ್ಲ. ಸಾಧು ಸಂತರು ಮುಂತಾದವರು ನದಿ ತೀರದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಸಮುದ್ರ ತೀರಕ್ಕೆ ಏಕೆ ಹೋಗಿ ಕುಳಿತುಕೊಳ್ಳುವುದಿಲ್ಲ? ಈಗ ಮಕ್ಕಳಾದ ನೀವು ಸಾಗರನ ದಡದಲ್ಲಿ ಕುಳಿತಿದ್ದೀರಾ. ಅನೇಕ ಜನ ಮಕ್ಕಳು ಸಾಗರ ಆದಂತಹ ಪರಮಾತ್ಮ ತಂದೆಯ ಬಳಿ ಬರುತ್ತಾರೆ, ಪುನಃ ತಿಳಿದುಕೊಳ್ಳುತ್ತಾರೆ. ಸಾಗರದಿಂದ ಹುಟ್ಟಿರುವಂತಹ ಸಣ್ಣ ದೊಡ್ಡ ನದಿಗಳು ನಾವೆಲ್ಲ ಆಗಿದ್ದೇವೆ ಎಂದು ಬ್ರಹ್ಮಪುತ್ರ, ಸಿಂಧ್, ಸರಸ್ವತಿ ಅನ್ನುವ ಹೆಸರನ್ನು ನದಿಗಳಿಗೆ ಇಟ್ಟಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಮನಸ್ಸಾ ವಾಚಾ ಕರ್ಮಣ ಬಹಳಷ್ಟು ಸ್ವಯಂನ ಕಡೆ ಗಮನವನ್ನು ಕೊಡಬೇಕು. ಎಂದೂ ಕೂಡ ನಿಮಗೆ ಕ್ರೋಧ ಬರಬಾರದು. ಮನಸಾ ವಾಚಾ ಕರ್ಮಣ ನೀವೀಗ ಎಂದೂ ಕ್ರೋಧವನ್ನು ಮಾಡಬಾರದು. ಕ್ರೋಧ ಮೊದಲು ಮನಸ್ಸಿನಲ್ಲಿ ಬರುತ್ತದೆ, ನಂತರ ವಾಣಿಯಲ್ಲಿ ಬರುತ್ತದೆ, ನಂತರ ಕರ್ಮದಲ್ಲಿ ಬರುತ್ತದೆ. ಮನಸ್ಸು, ವಾಣಿ, ಕರ್ಮ ಅನ್ನುವುದು ಮೂರು ಕಿಟಕಿಯಾಗಿದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಜಾಸ್ತಿ ಮಾತನ್ನು ಮಾತನಾಡಬೇಡಿ, ಶಾಂತಿಯಲ್ಲಿ ಇರಿ. ವಾಣಿಯಲ್ಲಿ ಬಲೆ ಬನ್ನಿ, ಕರ್ಮದಲ್ಲಿ ಬಲೆ ಬನ್ನಿ. ಸಿಟ್ಟು ಮೊದಲು ಮನಸ್ಸಿನಲ್ಲಿ ಬರುತ್ತದೆ, ನಂತರ ವಾಣಿಯಲ್ಲಿ ಬರುತ್ತದೆ, ನಂತರ ಕರ್ಮದಲ್ಲಿ ಬರುತ್ತದೆ. ಕ್ರೋಧ ಮನಸ್ಸು, ವಾಣಿ, ಕರ್ಮ ಅನ್ನುವ ಮೂರು ಕಿಟಕಿಯಿಂದ ಹೊರಗಡೆ ಬರುತ್ತದೆ. ಮೊದಲು ಮನಸ್ಸಿನಲ್ಲೇ ಕ್ರೋಧ ಉತ್ಪನ್ನ ಆಗುತ್ತದೆ. ಜಗತ್ತಿನ ಜನ ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನು ನೀಡುತ್ತಿರುತ್ತಾರೆ. ಜಗತ್ತಿನಲ್ಲಿ ಒಬ್ಬರು ಇನ್ನೊಬ್ಬರ ಜೊತೆಗೆ ಜಗಳವನ್ನು ಮಾಡುತ್ತಿರುತ್ತಾರೆ, ಹೊಡೆದಾಡುತ್ತಿರುತ್ತಾರೆ. ನೀವೀಗ ಯಾರಿಗೂ ದುಃಖವನ್ನು ಕೊಡಬಾರದು. ದುಃಖವನ್ನು ನೀಡುವಂತಹ ವಿಚಾರ ನಿಮ್ಮ ಮನಸ್ಸಿನಲ್ಲಿ ಬರಬಾರದು. ನೀವೀಗ ಬಹಳಷ್ಟು ಶಾಂತಿಯಲ್ಲಿ ಇರಬೇಕು. ಶಾಂತಿಯಲ್ಲಿ ಇರುವುದು ಬಹಳ ಒಳ್ಳೆಯದಾಗಿದೆ. ಅಂದ ಮೇಲೆ ಪರಮಾತ್ಮ ತಂದೆ ಬಂದು ಸ್ವರ್ಗದ ಗೇಟ್ನ ಬಗ್ಗೆ ನಮಗೆ ತಿಳಿಸುತ್ತಾರೆ ಅಥವಾ ಸುಖ ಶಾಂತಿಯ ಗೇಟ್ನ ಬಗ್ಗೆ ತಂದೆ ತಿಳಿಸುತ್ತಾರೆ. ಮಕ್ಕಳಿಗೆ ಪರಮಾತ್ಮ ತಂದೆ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ತಂದೆ ಮಕ್ಕಳಿಗೆ ಹೇಳುತ್ತಾರೆ. ತಂದೆ ಮಕ್ಕಳಿಗೆ ಜ್ಞಾನದ ಮಾತನ್ನು ತಿಳಿಸಿ ಮಕ್ಕಳಿಗೆ ಪುನಃ ಹೇಳುತ್ತಾರೆ, ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸಿ ಎಂದು. ಪವಿತ್ರತೆ, ಶಾಂತಿ, ಸಂಪತ್ತು ಸ್ವರ್ಗದಲ್ಲಿ ಇರುತ್ತದೆ ಅನ್ನುವ ಮಾತನ್ನು ಅನ್ಯರಿಗೆ ತಿಳಿಸಬೇಕು.
ನಾವು ಹೇಗೆ ಸತ್ಯುಗಕ್ಕೆ ಹೋಗುತ್ತೇವೆ ಅನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಈ ಮಹಾಭಾರತ ಯುದ್ಧದ ಮೂಲಕ ಸ್ವರ್ಗದ ಗೇಟ್ ತೆರೆಯುತ್ತದೆ. ಪರಮಾತ್ಮ ತಂದೆ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಬ್ರಹ್ಮ ತಂದೆಯ ಮನಸ್ಸಿನಲ್ಲೂ ಕೂಡ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನ ನಡೆಯುತ್ತಿರುತ್ತದೆ. ಈ ಪ್ರದರ್ಶನಕ್ಕೆ ಯಾವ ಹೆಸರನ್ನು ಇಡಬೇಕು ಎಂದು ಬ್ರಹ್ಮ ತಂದೆ ವಿಚಾರವನ್ನು ಮಾಡುತ್ತಿರುತ್ತಾರೆ. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿದರೆ ಜ್ಞಾನದ ಬೆಣ್ಣೆ ಪ್ರಾಪ್ತಿಯಾಗುತ್ತದೆ, ಬಹಳ ಒಳ್ಳೆಯ ಸಲಹೆ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಎದ್ದು ತಂದೆಯಾದ ನನ್ನನ್ನು ನೆನಪು ಮಾಡಿ ಮತ್ತು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ. ಪ್ರದರ್ಶನಕ್ಕೆ ಅಂತಹ ಯಾವ ಹೆಸರನ್ನು ಇಡಬೇಕು ಎಂದು ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ನೀವೀಗ ವಿಚಾರವನ್ನು ಮಾಡಬೇಕು. ಕೆಲವರು ಬಹಳ ಚೆನ್ನಾಗಿ ವಿಚಾರವನ್ನು ಮಾಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಇಲ್ಲಿ ಪತಿತರನ್ನು ಪಾವನರನ್ನಾಗಿ ಮಾಡಲಾಗುತ್ತದೆ. ಅಂದರೆ ನರಕದ ನಿವಾಸಿಗಳನ್ನು ಸ್ವರ್ಗದ ನಿವಾಸಿಯನ್ನಾಗಿ ಮಾಡಲಾಗುತ್ತದೆ. ದೇವತೆಗಳು ಪಾವನ ಆಗಿದ್ದರು. ಆದ್ದರಿಂದ ಎಲ್ಲರೂ ದೇವತೆಗಳ ಸಮ್ಮುಖಕ್ಕೆ ಹೋಗಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾರೆ. ಈಗ ನೀವು ಯಾರ ಸಮ್ಮುಖಕ್ಕೂ ಹೋಗಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುವುದಿಲ್ಲ, ಏಕೆಂದರೆ ನೀವು ನಮಸ್ಕಾರವನ್ನು ಮಾಡುವಂತಹ ಕಾಯಿದೆ ಇಲ್ಲ. ಇನ್ನು ನೀವು ಯುಕ್ತಿಯಿಂದ ನಡೆದುಕೊಳ್ಳಬೇಕು. ಸಾಧು ಸಂತರು ಕೂಡ ಸ್ವಯಂವನ್ನು ಬಹಳಷ್ಟು ಶ್ರೇಷ್ಠರು ಮತ್ತು ಪವಿತ್ರರು ಎಂದು ತಿಳಿದುಕೊಂಡಿದ್ದಾರೆ. ಅನ್ಯರನ್ನು ಅಪವಿತ್ರರು, ಕನಿಷ್ಠರು ಎಂದು ತಿಳಿದುಕೊಂಡಿದ್ದಾರೆ. ಬಲೆ ನಿಮಗೆ ಗೊತ್ತಿದೆ, ನಾವು ಎಲ್ಲರಿಗಿಂತ ಶ್ರೇಷ್ಠ ಆಗಿದ್ದೇವೆ. ಆದರೆ ಯಾರಾದರೂ ನಿಮ್ಮ ಸಮ್ಮುಖದಲ್ಲಿ ಕೈಯನ್ನು ಜೋಡಿಸಿ ನಮಸ್ಕಾರ ಎಂದು ಹೇಳಿದರೆ ನೀವು ಅವರಿಗೆ ಪ್ರತಿಕ್ರಿಯೆಯನ್ನು ನೀಡಲು ಕೈಯನ್ನು ಜೋಡಿಸಿ ನಮಸ್ಕಾರವನ್ನು ಮಾಡಬೇಕು. ಹರಿ ಓಂ ತತ್ಸತ್ ಎಂದು ಹೇಳುತ್ತಾರೆ. ಹರಿ ಓಂ ತತ್ಸತ್ ಎಂದು ಹೇಳಿ ಅವರು ನಮಸ್ಕಾರವನ್ನು ಮಾಡಿದಾಗ ನೀವು ನಮಸ್ಕಾರವನ್ನು ಮಾಡಬೇಕಾಗುತ್ತದೆ. ಯುಕ್ತಿಯಿಂದ ನಡೆದುಕೊಳ್ಳದೇ ಇದ್ದರೆ ಅವರು ನಿಮ್ಮ ಕೈಗೆ ಬರುವುದಿಲ್ಲ. ಇಲ್ಲಿ ನೀವು ಬಹಳಷ್ಟು ಯುಕ್ತಿಯಿಂದ ನಡೆದುಕೊಳ್ಳಬೇಕು. ಯಾವಾಗ ತಲೆಯ ಮೇಲೆ ಸಾವು ಬರುತ್ತದೆಯೋ ಆಗ ಎಲ್ಲರೂ ಭಗವಂತ ತಂದೆಯ ಹೆಸರನ್ನು ಹೇಳುತ್ತಾರೆ. ವರ್ತಮಾನ ಸಮಯದಲ್ಲಿ ಇಂತಹ ಅನೇಕ ಘಟನೆಗಳು ನಡೆಯುತ್ತಿರುತ್ತದೆ. ಇದ್ದಕ್ಕಿದ್ದಂತೆ ಸಾವು ಬರುತ್ತದೆ. ನಿಧಾನ ನಿಧಾನವಾಗಿ ವಿನಾಶದ ಬೆಂಕಿ ಎಲ್ಲಾ ಕಡೆ ಹರಡುತ್ತದೆ. ಒಮ್ಮೆ ವಿನಾಶ ಶುರುವಾದರೆ ಸಾಕು, ವಿದೇಶದಿಂದ ನಿಧಾನ ನಿಧಾನವಾಗಿ ಇಡೀ ಜಗತ್ತೇ ಸುಟ್ಟು ಹೋಗುತ್ತದೆ. ಮೊದಲು ವಿನಾಶ ವಿದೇಶದಲ್ಲಿ ಶುರುವಾಗುತ್ತದೆ, ನಂತರ ನಿಧಾನ ನಿಧಾನವಾಗಿ ಇಡೀ ಜಗತ್ತೇ ವಿನಾಶದ ಅಗ್ನಿಯಲ್ಲಿ ಸುಟ್ಟು ಹೋಗುತ್ತದೆ. ಅಂತ್ಯದಲ್ಲಿ ಮಕ್ಕಳಾದ ನೀವು ಮಾತ್ರ ಉಳಿದುಕೊಳ್ಳುತ್ತೀರಾ. ನಿಮ್ಮ ಆತ್ಮ ಪವಿತ್ರ ಆಗುತ್ತದೆ. ನಂತರ ನೀವು ಹೊಸ ಜಗತ್ತಿಗೆ ಹೋಗುತ್ತೀರಾ. ಅಂದರೆ ಹೊಸ ಜಗತ್ತಿನ ಆಸ್ತಿ ನಿಮಗೆ ಸಿಗುತ್ತದೆ. ಹೊಸ ಜಗತ್ತಿನಲ್ಲಿ ಮಕ್ಕಳಾದ ನಿಮಗೆ ಹೊಸ ನೋಟ್ ಸಿಗುತ್ತದೆ. ಜಗತ್ತಿನ ಹೊಸ ನೋಟ್ ಮಕ್ಕಳಿಗೆ ಸಿಗುತ್ತದೆ. ಅಂದರೆ ಸತ್ಯುಗದಲ್ಲಿ ನೀವೇ ರಾಜ್ಯವನ್ನು ಆಳುತ್ತೀರಾ. ಅಲ್ಲಾವುದ್ದೀನನ ದೀಪದ ಹೆಸರು ಎಷ್ಟೊಂದು ಪ್ರಸಿದ್ಧ ಆಗಿದೆ.
ಅಲ್ಲಾವುದ್ದೀನನ ದೀಪದ ಮೂಲಕ ಕುಬೇರನ ಖಜಾನೆಯೇ ಪ್ರಾಪ್ತಿಯಾಗುತ್ತದೆ ಎಂದು ತೋರಿಸುತ್ತಾರೆ. ಅವಶ್ಯವಾಗಿ ಸತ್ಯಯುಗದಲ್ಲಿ ನಿಮಗೆ ಕುಬೇರನ ಖಜಾನೆ ಪ್ರಾಪ್ತಿಯಾಗುತ್ತದೆ. ನಿಮಗೆ ಗೊತ್ತಿದೆ, ಅಲ್ಲಾ ಅವಲುದ್ದೀನ್ ತಕ್ಷಣ ಸೂಚನೆಯ ಮೂಲಕ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಕೇವಲ ನೀವು ಶಿವತಂದೆಯನ್ನು ನೆನಪು ಮಾಡಿ, ಆಗ ನಿಮಗೆ ಎಲ್ಲಾ ಪ್ರಕಾರದ ಸಾಕ್ಷಾತ್ಕಾರ ಆಗುತ್ತದೆ. ನವದಾ ಭಕ್ತಿಯ ಮೂಲಕ ಸಾಕ್ಷಾತ್ಕಾರ ಆಗುತ್ತದೆ. ಈಗ ನಿಮಗೆ ಗುರಿ ಉದ್ದೇಶದ ಸಾಕ್ಷಾತ್ಕಾರ ಆಗುತ್ತದೆ. ಪುನಃ ಪರಮಾತ್ಮ ತಂದೆಯನ್ನು ನೀವು ಬಹಳಷ್ಟು ನೆನಪು ಮಾಡುತ್ತೀರಾ. ಸ್ವರ್ಗವನ್ನು ನೀವು ಬಹಳಷ್ಟು ನೆನಪು ಮಾಡುತ್ತೀರಾ. ಗಳಿಗೆ ಗಳಿಗೆಗೂ ತಂದೆ ಮತ್ತು ಸ್ವರ್ಗವನ್ನು ನೋಡುತ್ತಿರಬೇಕು. ಯಾರು ಪರಮಾತ್ಮ ತಂದೆಯ ನೆನಪಿನಲ್ಲಿ ಬಹಳಷ್ಟು ಸ್ಥಿತ ಆಗಿರುತ್ತಾರೋ, ಜ್ಞಾನದ ನಶೆಯಲ್ಲಿ ಇರುತ್ತಾರೋ ಅವರು ಅಂತ್ಯದಲ್ಲಿ ಎಲ್ಲಾ ದೃಶ್ಯವನ್ನು ನೋಡುತ್ತಾರೆ. ಅಂದರೆ ಯಾರು ತಂದೆಯ ನೆನಪಿನಲ್ಲಿ ಬಹಳಷ್ಟು ಸ್ಥಿತ ಆಗಿದ್ದಾರೋ, ಯಾರು ಜ್ಞಾನದ ನಶೆಯಲ್ಲಿ ಬಹಳಷ್ಟು ಸ್ಥಿತ ಆಗಿದ್ದಾರೋ ಅಂತವರು ಅಂತ್ಯದ ಎಲ್ಲಾ ದೃಶ್ಯವನ್ನು ಈ ಕಣ್ಣಿನಿಂದ ನೋಡುತ್ತಾರೆ. ಗುರಿ ಬಹಳ ದೊಡ್ಡದಾಗಿದೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ನೆನಪೇ ಮುಖ್ಯ ಆಗಿದೆ. ಹೇಗೆ ಪರಮಾತ್ಮ ತಂದೆ ದಿವ್ಯ ದೃಷ್ಟಿಯ ದಾತ ಆಗಿದ್ದಾರೋ ಅದೇ ರೀತಿ ನೀವು ಸ್ವಯಂಗೋಸ್ಕರ ದಿವ್ಯ ದೃಷ್ಟಿಯ ದಾತ ಆಗುತ್ತೀರಾ. ಹೇಗೆ ಭಕ್ತಿ ಮಾರ್ಗದಲ್ಲಿ ತೀವ್ರ ವೇಗದಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದಾಗ ಸಾಕ್ಷಾತ್ಕಾರ ಆಗುತ್ತದೆ. ಸ್ವಯಂನ ಪರಿಶ್ರಮದ ಮೂಲಕ ನೀವು ದಿವ್ಯ ದೃಷ್ಟಿಯ ದಾತ ಆಗುತ್ತೀರಾ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಪರಿಶ್ರಮವನ್ನು ಪಡುತ್ತೀರಾ. ತಂದೆಯ ನೆನಪಿನಲ್ಲಿ ನೀವು ಬಹಳಷ್ಟು ಖುಷಿಯಲ್ಲಿ ಇರುತ್ತೀರಾ. ಆಗ ನಿಮಗೆ ಬಹಳಷ್ಟು ಸಾಕ್ಷಾತ್ಕಾರ ಆಗುತ್ತದೆ. ಈ ಸಂಪೂರ್ಣ ಜಗತ್ತೇ ಮರೆತು ಹೋಗಬೇಕು. ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಈ ಜಗತ್ತನ್ನು ಮರೆತು ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತ ಆದ ನಂತರ ನಮಗೆ ಇನ್ನೇನು ಬೇಕು? ಯೋಗದ ಶಕ್ತಿಯ ಮೂಲಕ ಪುನಃ ನಾವು ನಮ್ಮ ಶರೀರವನ್ನು ತ್ಯಾಗ ಮಾಡುತ್ತೇವೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಈ ಜ್ಞಾನ ಮಾರ್ಗದಲ್ಲೂ ಕೂಡ ಪರಿಶ್ರಮವನ್ನು ಪಡಬೇಕು. ಪರಮಾತ್ಮ ತಂದೆ ಪರಿಶ್ರಮದ ಮಾರ್ಗವನ್ನು ಬಹಳ ಚೆನ್ನಾಗಿ ತಿಳಿಸುತ್ತಾರೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪುನಃ ದೇಹದ ಅಭಿಮಾನವನ್ನು ಮರೆಯಬೇಕು. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡಾಗ ದೇಹಾಭಿಮಾನ ಇರಲು ಸಾಧ್ಯ ಇಲ್ಲ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡಾಗ ನೀವು ತಂದೆಯ ಸಮಾನ ಆಗುತ್ತೀರಾ. ಆಗ ನಿಮಗೆ ಸಾಕ್ಷಾತ್ಕಾರ ಆಗುತ್ತಿರುತ್ತದೆ. ತಂದೆಯ ನೆನಪಿನಲ್ಲಿ ಸ್ಥಿತ ಆದಾಗ ನಿಮಗೆ ಬಹಳಷ್ಟು ಖುಷಿ ಇರುತ್ತದೆ. ಅಂತ್ಯದ ರಿಸಲ್ಟ್ನ ಬಗ್ಗೆ ಬಹಳಷ್ಟು ಗಾಯನ ಇದೆ.
ಸ್ವಯಂ ಅನ್ನು ನಾಮರೂಪದಿಂದ ಭಿನ್ನ ಮಾಡಿಕೊಳ್ಳಬೇಕು. ಈಗ ನೀವು ಸ್ವಯಂನ ನಾಮರೂಪದಿಂದ ಭಿನ್ನ ಆಗಬೇಕು. ಅಂದ ಮೇಲೆ ಪುನಃ ಅನ್ಯರ ಹೆಸರು ರೂಪವನ್ನು ನೆನಪು ಮಾಡಿದರೆ ನಿಮ್ಮ ಗತಿ ಏನಾಗಬಹುದು? ಇಲ್ಲಿ ನಾವು ಸ್ವಯಂನ ನಾಮರೂಪವನ್ನೇ ಮರೆಯಬೇಕು. ಅಂದ ಮೇಲೆ ಒಂದು ವೇಳೆ ನಾವು ಅನ್ಯರ ಹೆಸರು ರೂಪವನ್ನು ನೆನಪು ಮಾಡುತ್ತಿದ್ದರೆ ನಮ್ಮ ಪರಿಸ್ಥಿತಿ ಏನಾಗಬಹುದು? ಜ್ಞಾನ ಬಹಳ ಸಹಜ ಆಗಿದೆ. ಪ್ರಾಚೀನ ಭಾರತದ ಯೋಗ ಏನಿದೆ, ಆ ಯೋಗದಲ್ಲಿ ಜಾದು ಇದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಬ್ರಹ್ಮಜ್ಞಾನಿಗಳು ಈ ರೀತಿ ಶರೀರವನ್ನು ತ್ಯಾಗ ಮಾಡುತ್ತಾರೆ. ಅಂದರೆ ಆತ್ಮನಾದ ನಾನು ಪರಮಾತ್ಮನಲ್ಲಿ ಲೀನ ಆಗುತ್ತೇನೆ ಎಂದು ತಿಳಿದುಕೊಂಡು ಬ್ರಹ್ಮಜ್ಞಾನಿಗಳು ಶರೀರವನ್ನು ತ್ಯಾಗ ಮಾಡುತ್ತಾರೆ. ಆದರೆ ಅವರು ಪರಮಾತ್ಮನಲ್ಲಿ ಲೀನ ಆಗುವುದಿಲ್ಲ, ಅವರು ಬ್ರಹ್ಮಜ್ಞಾನಿಗಳಾಗಿದ್ದಾರೆ. ಬ್ರಹ್ಮ ತಂದೆ ನೋಡಿದ್ದಾರೆ ಸನ್ಯಾಸಿಗಳು ಕುಳಿತು ಕುಳಿತಂತೆ ಹೇಗೆ ಶರೀರವನ್ನು ತ್ಯಾಗ ಮಾಡುತ್ತಾರೆ ಎಂದು. ಸನ್ಯಾಸಿಗಳು ಶರೀರವನ್ನು ತ್ಯಾಗ ಮಾಡಿದಾಗ ವಾಯುಮಂಡಲ ಸಂಪೂರ್ಣ ಶಾಂತ ಆಗಿ ಬಿಡುತ್ತದೆ. ವಾತಾವರಣದಲ್ಲಿ ಸಂಪೂರ್ಣ ನಿಶಬ್ದ ಸ್ಥಿತಿ ಇರುತ್ತದೆ. ಯಾರು ಜ್ಞಾನ ಮಾರ್ಗದಲ್ಲಿ ಇದ್ದಾರೋ ಅವರಿಗೆ ಮಾತ್ರ ಆ ನಿಶಬ್ದ ವಾತಾವರಣದ ಅನುಭವ ಆಗುತ್ತದೆ. ಶಾಂತಿಯಲ್ಲಿ ಇರುವಂತವರಿಗೆ ಮಾತ್ರ ಆ ವಾತಾವರಣದ ಅನುಭವ ಆಗುತ್ತದೆ. ಇನ್ನು ಕೆಲವು ಮಕ್ಕಳಂತೂ ಈಗಲೂ ಕೂಡ ಸಣ್ಣ ಮಕ್ಕಳು ಅಂದರೆ ಬೇಬಿಗಳಾಗಿದ್ದಾರೆ. ಗಳಿಗೆ ಗಳಿಗೆಗೂ ಕೆಳಗಡೆ ಬೀಳುತ್ತಿರುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಗುಪ್ತ ಪರಿಶ್ರಮವನ್ನು ಪಡಬೇಕು. ಭಕ್ತಿ ಮಾರ್ಗದಲ್ಲಿ ಪ್ರತ್ಯಕ್ಷ ರೂಪದಲ್ಲಿ ಪರಿಶ್ರಮವನ್ನು ಪಡುತ್ತಾರೆ. ಮಾಲೆಯನ್ನು ಜಪ ಮಾಡುವುದು, ಕುಟೀರದಲ್ಲಿ ಕುಳಿತು ಭಕ್ತಿಯನ್ನು ಮಾಡುವುದು ಪ್ರತ್ಯಕ್ಷದಲ್ಲಿ ಕಾಣಿಸುತ್ತದೆ. ಇಲ್ಲಿ ನೀವು ನಡೆದಾಡುತ್ತಾ ತಿರುಗಾಡುತ್ತಾ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದೀರಾ ಅನ್ನುವುದು ಯಾರಿಗೂ ಗೊತ್ತಾಗುವುದಿಲ್ಲ. ನೀವೀಗ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುತ್ತಿದ್ದೀರಾ ಅನ್ನುವುದು ಯಾರಿಗೂ ಗೊತ್ತಾಗುವುದಿಲ್ಲ. ಯೋಗದ ಶಕ್ತಿಯ ಮೂಲಕ ಎಲ್ಲಾ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಬೇಕು. ಜ್ಞಾನದ ಮೂಲಕ ಲೆಕ್ಕಾಚಾರ ಚುಕ್ತ ಆಗುವುದಿಲ್ಲ. ನೆನಪಿನ ಮೂಲಕ ಲೆಕ್ಕಾಚಾರ ಚುಕ್ತ ಆಗುತ್ತದೆ. ಕರ್ಮ ಭೋಗವನ್ನು ನೆನಪಿನ ಮೂಲಕ ಚುಕ್ತ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ನೆನಪಿನ ಮೂಲಕ ಕರ್ಮದ ಲೆಕ್ಕಾಚಾರ ಚುಕ್ತ ಆಗುತ್ತದೆ. ಇದು ಗುಪ್ತ ಮಾತಾಗಿದೆ. ಪರಮಾತ್ಮ ತಂದೆ ಗುಪ್ತವಾದಂತಹ ಎಲ್ಲಾ ಮಾತನ್ನು ನಮಗೆ ಕಲಿಸುತ್ತಾರೆ. ಅಂದರೆ ಪರಮಾತ್ಮ ತಂದೆ ಗುಪ್ತ ರೂಪದಲ್ಲೇ ಎಲ್ಲವನ್ನೂ ಕಲಿಸುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಮನಸಾ ವಾಚಾ ಕರ್ಮಣ ಎಂದು ಕ್ರೋಧವನ್ನು ಮಾಡಬಾರದು. ಮನಸಾ ವಾಚಾ ಕರ್ಮಣ ಅನ್ನುವ ಮೂರು ಕಿಟಕಿಯ ಬಗ್ಗೆ ಬಹಳಷ್ಟು ಗಮನವನ್ನು ಕೊಡಬೇಕು. ಜಾಸ್ತಿ ಮಾತನ್ನು ಮಾತನಾಡಬಾರದು. ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನು ಕೊಡಬಾರದು. ಸೆಕೆಂಡ್ ಪಾಯಿಂಟ್, ಜ್ಞಾನ ಮತ್ತು ಯೋಗದ ನಶೆಯಲ್ಲಿ ಸ್ಥಿತಾಗಿ ಅಂತಿಮ ದೃಶ್ಯವನ್ನು ನೋಡಬೇಕು.
ಸ್ವಯಂನ ಹೆಸರು ರೂಪವನ್ನು ಮರೆತು ಅನ್ಯರ ಹೆಸರು ರೂಪವನ್ನೂ ಕೂಡ ಮರೆತು ನಾನು ಆತ್ಮ ಆಗಿದ್ದೇನೆ ಅನ್ನುವ ಸ್ಮೃತಿಯ ಮೂಲಕ ದೇಹದ ಅಭಿಮಾನವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಸ್ನೇಹದ ಬಾಣದ ಮೂಲಕ ಸ್ನೇಹದ ಗಾಯವನ್ನು ಮಾಡುವಂತಹ ಸ್ನೇಹ ಮತ್ತು ಪ್ರಾಪ್ತಿಯಿಂದ ಸಂಪನ್ನ ಆದಂತಹ ಲವಲೀನ ಆತ್ಮ ಆಗಿ. ಹೇಗೆ ಲೌಕಿಕ ಜಗತ್ತಿನಲ್ಲಿ ಕೆಲವರು ಕೆಲವರ ಸ್ನೇಹದಲ್ಲಿ ಲವಲೀನ ಆಗಿರುತ್ತಾರೆ, ಅನ್ಯರ ಸ್ನೇಹದಲ್ಲಿ ಲವಲೀನ ಆದಾಗ ಅವರ ಚೆಹರೆಯಲ್ಲಿ, ಅವರ ನಯನದಲ್ಲಿ, ಅವರ ವಾಣಿಯಲ್ಲಿ ಆ ಲವಲೀನ ಸ್ಥಿತಿಯ ಅನುಭವ ಆಗುತ್ತದೆ. ಅಂದರೆ ಇವರು ಇಂಥವರ ಪ್ರೀತಿಯಲ್ಲಿ ಲವಲೀನ ಆಗಿದ್ದಾರೆ, ಅಂದರೆ ಇವರು ಇಂಥವರಿಗೆ ಪ್ರೇಮಿಯಾಗಿದ್ದಾರೆ ಎಂದು ಅನುಭವ ಆಗುತ್ತದೆ. ಅದೇ ರೀತಿ ಪರಮಾತ್ಮ ತಂದೆಯ ಪ್ರೀತಿಯಲ್ಲಿ ನಾವು ಲವಲೀನ ಆಗಿದ್ದೇವೆ, ನಾವು ಪರಮಾತ್ಮ ತಂದೆಗೆ ಪ್ರೇಮಿಗಳಾಗಿದ್ದೇವೆ, ಅಂದರೆ ಪರಮಾತ್ಮ ತಂದೆಯ ಪ್ರಿಯತಮೆ ಆಗಿದ್ದೇವೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆದಾಗ ನಮ್ಮ ಆಂತರ್ಯದಲ್ಲಿ ತಂದೆಯ ಸ್ನೇಹ ಎಷ್ಟು ಪ್ರಕಟ ಆಗಿರುತ್ತದೆಯೋ ಅಷ್ಟೇ ಆ ಸ್ನೇಹದ ಬಾಣ ಅನ್ಯರಿಗೂ ಕೂಡ ಸ್ನೇಹದ ಗಾಯವನ್ನು ಮಾಡುತ್ತದೆ. ಭಾಷಣದ ಲಿಂಕ್ನ ಬಗ್ಗೆ ವಿಚಾರವನ್ನು ಮಾಡುವುದು, ಪಾಯಿಂಟ್ಗಳನ್ನು ಬಾರಿ ಬಾರಿಗೂ ಬುದ್ಧಿಯಲ್ಲಿ ರಿಪೀಟ್ ಮಾಡಿಕೊಳ್ಳುವುದಕ್ಕೆ ಸ್ವರೂಪದಲ್ಲಿ ಸ್ಥಿತ ಆಗುವುದು ಎಂದು ಕರೆಯುವುದಿಲ್ಲ. ಸ್ನೇಹ ಮತ್ತು ಪ್ರಾಪ್ತಿಯ ಸಂಪನ್ನ ಸ್ವರೂಪ ಲವಲೀನ ಸ್ವರೂಪ ಆಗಿದೆ. ಸ್ನೇಹ ಮತ್ತು ಪ್ರಾಪ್ತಿಯ ಸಂಪನ್ನ ಸ್ವರೂಪದಲ್ಲಿ ಸ್ಥಿತ ಆಗುವುದೇ ಲವಲೀನ ಸ್ವರೂಪದಲ್ಲಿ ಸ್ಥಿತ ಆಗುವುದಾಗಿದೆ. ಅಧಿಕಾರಿಗಳಾಗಿ ಮಾತನಾಡಿದಾಗ ಆ ಅಧಿಕಾರದ ಮಾತಿನ ಪ್ರಭಾವ ಅನ್ಯರ ಮೇಲೆ ಆಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸಂಪೂರ್ಣತೆಯ ಮೂಲಕ ಸಮಾಪ್ತಿಯ ಸಮಯವನ್ನು ಸಮೀಪಕ್ಕೆ ತನ್ನಿ. ಒಳ್ಳೆಯದು. ಅವ್ಯಕ್ತ ಸೂಚನೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಈ ಸಮಯದಲ್ಲಿ ಎಲ್ಲರೂ ತಿಳಿದುಕೊಳ್ಳುತ್ತಿದ್ದಾರೆ, ಇಲ್ಲಿ ಅಂತವರು ಯಾರೋ ಒಬ್ಬರು ಇದ್ದಾರೆ, ಆದರೆ ಇಲ್ಲಿರುವಂತಹ ಒಬ್ಬ ತಂದೆಯೇ ಪರಮಾತ್ಮ ತಂದೆಯಾಗಿದ್ದಾರೆ ಅನ್ನುವ ಮಾತನ್ನು ನಾಲ್ಕೂ ಕಡೆ ಹಲ್ಚಲ್ನ ರೂಪದಲ್ಲಿ ಹರಡಿಬಿಡಿ. ಅಂದರೆ ಪರಮಾತ್ಮ ತಂದೆ ಇಲ್ಲೇ ಇದ್ದಾರೆ ಅನ್ನುವ ಮಾತು ಜಗತ್ತಿನ ನಾಲ್ಕು ಕಡೆ ಗೊತ್ತಾಗುವಂತೆ ಮಾಡಿ. ಈಗ ಬೇರೆಯವರೂ ಕೂಡ ಇದ್ದಾರೆ ಮತ್ತು ಇವರೂ ಕೂಡ ಇದ್ದಾರೆ ಅನ್ನುವ ಮಾತಿನವರೆಗೆ ಬಂದು ತಲುಪಿದ್ದಾರೆ. ಆದರೆ ಇವರೊಬ್ಬರೇ ಆಗಿದ್ದಾರೆ, ಇಲ್ಲಿ ಮಾತ್ರ ಪರಮಾತ್ಮ ತಂದೆ ಇದ್ದಾರೆ ಅನ್ನುವ ಬಾಣವನ್ನು ಈಗ ಹೊಡೆಯಬೇಕು. ಭೂಮಿ ನಿರ್ಮಾಣ ಆಗಿದೆ ಮತ್ತು ಭೂಮಿ ನಿರ್ಮಾಣ ಆಗುತ್ತಾ ಹೋಗುತ್ತದೆ. ಆದರೆ ಇದೇ ಫೌಂಡೇಶನ್ ಆಗಿದೆ, ಇದೇ ನವೀನತೆ ಆಗಿದೆ, ಇದೇ ಬೀಜ ಆಗಿದೆ, ಇದೇ ಹೊಸ ಜ್ಞಾನ ಆಗಿದೆ ಎಂದು ಎಲ್ಲರಿಗೂ ಗೊತ್ತಾಗಬೇಕು. ಇದೇ ನಿಸ್ವಾರ್ಥ ಪ್ರೀತಿಯಾಗಿದೆ, ಇದೇ ಆತ್ಮಿಕ ಪ್ರೀತಿಯಾಗಿದೆ ಅನ್ನುವ ಅನುಭವವನ್ನು ಮಾಡುತ್ತಾರೆ. ಆದರೆ ಈಗ ಪ್ರೀತಿಯ ಜೊತೆಗೆ ಜ್ಞಾನದ ಅಧಿಕಾರವುಳ್ಳಂತಹ ಆತ್ಮರು ಇವರಾಗಿದ್ದಾರೆ. ಸತ್ಯ ಜ್ಞಾನದ ಅಧಿಕಾರ ಇವರ ಬಳಿ ಇದೆ ಅನ್ನುವುದು ಪ್ರತ್ಯಕ್ಷ ಆಗಬೇಕು. ಆಗ ತಂದೆಯ ಪ್ರತ್ಯಕ್ಷತೆ ಆಗುತ್ತದೆ. ಒಳ್ಳೆಯದು. ಓಂ ಶಾಂತಿ.